ಹಾಯ್, ಹಲೋ, ನಮಸ್ಕಾರ. sun power studios YouTube ಚಾನಲ್ಗೆ ಸ್ವಾಗತ.
ಇವತ್ತು ನಮ್ಮ ಶಾಲೆಯಲ್ಲಿ ವಿಜ್ಞಾನ ವಸ್ತು ಪ್ರದರ್ಶನ ಕಾರ್ಯಕ್ರಮ ನಡೀತಾ ಇದೆ. ಇದರ ಹಿನ್ನೆಲೆ ಏನು ಅಂದರೆ, ಭಾರತ್ ಕೇರ್ಸ್ ಅನ್ನೋ ಒಂದು ಒಂದು ಎನ್ ಜಿ ಒ ಸಂಸ್ಥೆ ಕಡೆಯಿಂದ ನಮ್ಮ ಶಾಲೆಗೆ ಸುಮಾರು ಕೆಲಸಗಳನ್ನು ಮಾಡಿಕೊಡ್ತೀವಿ ಅಂತ ಹೇಳಿ ಅಕ್ಟೋಬರ್ ತಿಂಗಳಲ್ಲಿ ಬಂದು ಕೇಳಿದ್ರು. ಆಗ ಅವರು ಒಪ್ಕೊಂಡ ಹಾಗೆ ಟಾಯ್ಲೆಟ್ ರೂಮು ಎಲ್ಲನೂ ರೆನೋವೇಷನ್ ಮಾಡಿಕೊಟ್ಟಿದ್ದಾರೆ. ಮತ್ತು ನಿಮಗೆ ಊಟ ಮಾಡಿ ಕೈ ತೊಳೆಯೋದಕ್ಕೆ ನಲ್ಲಿ ಮತ್ತು ಅದರದ್ದು ಹೊಸ ಕಟ್ಟಡನೇ ಕಟ್ಕೊಟ್ಟಿದ್ದಾರೆ ಸರ್. ಅದಾದಮೇಲೆ ಸ್ಟೆಮ್ ಲ್ಯಾಬ್ ಸ್ಟೆಮ್ ಲ್ಯಾಬನ್ನು ಮಾಡಿಕೊಟ್ಟಿದ್ದಾರೆ. ಇಲ್ಲಿ ವಿಜ್ಞಾನದ ಹಲವಾರು ಪ್ರಯೋಗಗಳಿಗೆ ಉಪಯೋಗ ಅಂತ ಆಗ್ತಕ್ಕಂಥ ಸುಮಾರು ವಸ್ತುಗಳನ್ನು ಇಟ್ಟಿದ್ದಾರೆ. ಹಾಗೆ ಕುಡಿಯೋ ನೀರಿಗೆ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಈ ಎಲ್ಲದರ ಉದ್ಘಾಟನೆ ತುಂಬ ಸಿಂಪಲ್ ಆಗಿ ಮಾಡಿಕೊಂಡಿದ್ರು. ಈಗ ಇವು ಮಕ್ಕಳಿಗೆ ಒಂದು ವರ್ಷ ಪೂರ್ತಿ ಹೇಳ್ಕೊಟ್ಟಂತಹ ಎಲ್ಲ ವಿಜ್ಞಾನದ ಪ್ರಯೋಗಗಳನ್ನು ಪ್ರದರ್ಶನ ಮಾಡುವಂತಹ ಒಂದು ಸಣ್ಣ ಕಾರ್ಯಕ್ರಮವನ್ನು ಸಂಸ್ಥೆ ಕಡೆಯಿಂದ ಆಯೋಜಿಸಿದ್ದಾರೆ. ಈ ಸಂಸ್ಥೆಗೆ ನಾವು ನಮ್ಮ ಶಾಲೆ ಪರವಾಗಿ ಆಭಾರಿಯಾಗಿದ್ದಾವೆ. ಮೊದಲನೇದಾಗಿ ಸುಮಾರು ಕೆಲಸಗಳನ್ನು ಮಾಡಿಕೊಟ್ಟಿದ್ದಾರೆ, ಮಕ್ಕಳಿಗೆ ಅನುಕೂಲ ಆಗುವಂಥ ಸುಮಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಿದ್ದಾರೆ. ಹಾಗೆ ಮೊದಲನೇದಾಗಿ ನಮ್ಮ ಪ್ರೌಢಶಾಲಾ ವಿದ್ಯಾರ್ಥಿನಿಯರಿಂದ ಪ್ರಾರ್ಥನೆ.
ಸದ್ದುಗದ್ದಾಲ ಸದ್ದುಗದ್ದಾಲ ಮಾಡಬೇಡಿ ಆಟದೊಳಗ, ಸದ್ದುಗದ್ದಾಲ ಮಾಡಬೇಡಿ ಆಟದೊಳಗ. ಸಣ್ಣ ಹುಡುಗರು ನಾವು ಬಣ್ಣ ಕಳೆದವರು, ಚೆನ್ನಾಗಿ ಕೇಳಿರಿ ನಮ್ಮ ಕವನ, ಚೆನ್ನಾಗಿ ಕೇಳಿರಿ ನಮ್ಮ ಕವನ. ಹೊಯ್ ಶರಣು ಹೇಳಿರಿ ಸ್ವಾಮಿ ನಾವು ನಿಮಗ, ಸ್ವಾಮಿ ನಾವು ನಿಮಗ. ಸದ್ದುಗದ್ದಾಲ ಸದ್ದುಗದ್ದಾಲ ಮಾಡಬೇಡಿ ಆಟದೊಳಗ, ಸದ್ದುಗದ್ದಾಲ ಮಾಡಬೇಡಿ ಆಟದೊಳಗ. ಕೂತಿರೋ ಹೆಣ್ಣು ಗಂಡು ಬತ್ತಿಸ ಬಾಯಿಲಿ, ಬುದ್ಧಿವಂತರ ಪ್ರೀತಿ ನಮ್ಮ ಮ್ಯಾಲ, ಬುದ್ಧಿವಂತರ ಪ್ರೀತಿ ನಮ್ಮ ಮ್ಯಾಲ. ಹೊಯ್ ಶರಣು ಹೇಳಿರಿ ಸ್ವಾಮಿ ನಾವು ನಿಮಗ, ಸ್ವಾಮಿ ನಾವು ನಿಮಗ. ಸದ್ದುಗದ್ದಾಲ ಸದ್ದುಗದ್ದಾಲ ಮಾಡಬೇಡಿ ಆಟದೊಳಗ, ಸದ್ದುಗದ್ದಾಲ ಮಾಡಬೇಡಿ ಆಟದೊಳಗ. ಭೂಸನೂರು ಮಠದಯ್ಯ ದ್ಯಾವಲಿಗೆ ಶಿವಲಿಂಗ, ಇರಲಪ್ಪ ನಿಮ್ಮ ಕರುಣೆ ನಮ್ಮ ಮ್ಯಾಲ, ಇರಲಪ್ಪ ನಿಮ್ಮ ಕರುಣೆ ನಮ್ಮ ಮ್ಯಾಲ. ಹೊಯ್ ಶರಣು ಹೇಳಿರಿ ಸ್ವಾಮಿ ನಾವು ನಿಮಗ, ಸ್ವಾಮಿ ನಾವು ನಿಮಗ. ಸದ್ದುಗದ್ದಾಲ ಸದ್ದುಗದ್ದಾಲ ಮಾಡಬೇಡಿ ಆಟದೊಳಗ, ಸದ್ದುಗದ್ದಾಲ ಮಾಡಬೇಡಿ ಆಟದೊಳಗ, ಸದ್ದುಗದ್ದಾಲ ಮಾಡಬೇಡಿ ಆಟದೊಳಗ.
ಮಾಡಿದಂತಹ ಪುಟಾಣಿಗಳಿಗೆ ಅಭಿನಂದನೆಗಳು. ಈಗ ಮೊದಲನೆಯದಾಗಿ ಕಾರ್ಯಕ್ರಮಕ್ಕೆ ಸ್ವಾಗತ ನಡೆಸ್ಕೊಡ್ಬೇಕು ಅಂತ ಹೇಳಿ ನಮ್ಮ ಪ್ರೌಢಶಾಲಾ ಮುಖ್ಯ ಶಿಕ್ಷಕಿಯವರಾದ ಶ್ರೀಮತಿ ಪುಷ್ಪಲತಾ ಮೇಡಮ್ ಅವ್ರಿಗೆ ಕೇಳಿ.
ಈ ದಿನ ಮಕ್ಕಳೇ, ಸ್ಟೆಮ್ ವತಿಯಿಂದ ಇವತ್ತು ವಸ್ತು ಪ್ರದರ್ಶನ, ಅದರಲ್ಲೂ ಕೂಡ ಎಲ್ಲಿ ಪ್ರೈಮರಿ ಅಂತ ಇದೆ, ಪ್ರೈಮರಿ ಇನ್ಕ್ಲೂಡಿಂಗ್ ಏಯ್ಟ್ ಸ್ಟ್ಯಾಂಡರ್ಡ್ ಆಗುತ್ತೆ. ಅದರಿಂದ ನಮ್ಮ ಮಕ್ಕಳನ್ನು ಕೂಡ ಏಯ್ಟ್ ಸ್ಟ್ಯಾಂಡರ್ಡ್ ಮಕ್ಕಳನ್ನ ಸೇರಿಸ್ಕೊಂಡು ಕೂಡ ಇವತ್ತು ಏನು ವಸ್ತು ಪ್ರದರ್ಶನ ಇದೆ, ಆ ಕಾರ್ಯಕ್ರಮ ಚಿಕ್ಕದಾಗಿ ಚೊಕ್ಕದಾಗಿ ನಮ್ಮ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದಾರೆ ಸ್ಟೆಮ್ನ ವತಿಯಿಂದ. ಈ ಕಾರ್ಯಕ್ರಮಕ್ಕೆ ನಾನು ನಿನ್ನೆ ಸರ್ನ ಫೋನ್ ಮಾಡಿದ್ದೆ, ಶ್ರೀಯುತ ರಘುನಾಥ್ ಸರ್ ಅವರು ಬರ್ತೀನಿ ಅಂತ ಹೇಳಿದ್ರು. ಹಾಗಾಗಿ ಬೆಳಗ್ಗೆನೂ ಕೂಡ ಮಾಡಿದ್ದೆ, ಅವರೆಲ್ಲೋ ಇದ್ರು ಅನ್ಸುತ್ತೆ, ಸಣ್ಣ ವಯಸ್ಸಲ್ಲಿ ಹೇಳಿದ್ರು ಬರ್ತೀನಿ ಮೇಡಮ್ ಅಂತ. ಅವಾಗ ನಮ್ಗೆ ಅರ್ಥ ಆಗುತ್ತೆ ಎಲ್ಲೋ ಇದ್ದಾರೆ ಅಂತ. ಹಾಗಾಗಿ ಈ ಒಂದು ಸಮಾರಂಭಕ್ಕೆ ಶ್ರೀಯುತ ರಘುನಾಥ್ ಸರ್, ಪ್ರದೇಶ ಕಾಂಗ್ರೆಸ್ ಕಮಿಟಿ ಮೆಂಬರ್ ಅವರು ಆಗಮಿಸಿದ್ದಾರೆ. ಅವ್ರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ
ಮೇಡಮ್ ಕೊಡುಮ ಏನು welcome.
ಗೌರವಪೂರ್ವಕವಾಗಿ ನಾವು ಈ ಒಂದು ದಿನವನ್ನ ನಮ್ಗೆ ಸರ್ ಇಲ್ಲದ್ರೆ ಏನೋ ಒಂಥರ ಕಾರ್ಯಕ್ರಮ ಅರ್ಧಂಬರ್ಧ ಅನ್ಸ್ಬಿಡುತ್ತೆ ಯಾವಾಗ್ಲೂ. ಸರ್ ಬರ್ಲೇಬೇಕಲ್ವೇನ್ರಪ್ಪ, ಸರ್ ಬರ್ಬೇಕು, ಆ ಕಾರ್ಯಕ್ರಮಕ್ಕೆ ಒಂದು ಅರ್ಥ ಬರುತ್ತೆ ಅಂತ ನಮ್ಮ ಅಂದಿನಿಂದ ನಾನು ಬಂದು ಒಂದು ಆರು ವರ್ಷ ಆಯ್ತು. ಆರು ವರ್ಷದಿಂದ ಕೂಡ ನಮ್ಗೆ ಅದೊಂದು ಮನಸ್ಸಿಗೆ ಆಗೋಗಿದೆ. ತುಂಬಾ thanks ಬಂದಿದ್ದಕ್ಕೆ, ಸ್ವಾಗತ ಮತ್ತೊಮ್ಮೆ ಬಯಸ್ತಾ ಇದ್ದೀನಿ. ಎರಡನೇದಾಗಿ ಶ್ರದ್ಧಾ ದೋಷ್, ಇವರು ಅಸೋಸಿಯೇಟ್ ಮ್ಯಾನೇಜರ್ ಸ್ಟೆಮ್ ವತಿಯಿಂದ ಬಂದಿದ್ದಾರೆ. ಅವ್ರಿಗೂ ಸಹ ನಮ್ಮ ನಿಮ್ಮ ಪರವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಹಾಗೆಯೇ ಈ ಶಾಲೆಯ ಪ್ರಾಥಮಿಕ ಶಾಲಾ ಮುಖ್ಯೋಪಾಧ್ಯಾಯಿನಿ ಶ್ರೀಮತಿ ಭಾರತಿರವರು ಬಂದಿದ್ದಾರೆ. ಭಾರತಿರವ್ರಿಗೂ ಸಹ ನಾನು ಸ್ವಾಗತವನ್ನ ಬಯಸ್ತೇನೆ. ಹಾಗೆ ಹೊರಗಿನಿಂದ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಮಕ್ಕಳನ್ನ ಎಕ್ಸಿಬಿಷನ್ಗಾಗಿ ಕರೆತಂದಿರ್ತಕ್ಕಂತಹ ರಾಮಚಂದ್ರಪುರ ಶಿಕ್ಷಕರು ತಮ್ಮ ಅಸ್ಮಾ ಮೇಡಮ್ ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಹಾಗೆ ನಮ್ಮ ಶಾಲೆಯ ಅಂದ್ರೆ ಪ್ರೌಢಶಾಲಾ ವಿಭಾಗದ ಎಸ್ ಡಿ ಎಂ ಸಿ ಅಧ್ಯಕ್ಷರು ಫರ್ಹಾನ ಬಂದಿದ್ದಾರೆ, ಅವ್ರಿಗೂ ಸಹ ನಾನು ಸ್ವಾಗತವನ್ನ.
ವಂದನ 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 ಮೇಡಮ್ ಇಲ್ಲಿ ಬನ್ನಿ.
ಮುಂದೆ ವಂದನ, ಇವರ ಈ ಕಾರ್ಯಕ್ರಮದ ರೂವಾರಿ ಅಂತ ಅನ್ಕೊಂಡ್ಬಿಡ್ತೀನಿ.
ವಂದನ ಅವರು, ವಂದನ ಬನ್ನಿ ಇಲ್ಲಿ.
ವಂದನಾರವರೇನೆ ಸುಮಾರು ಆರು ತಿಂಗಳಿಂದ ಐದು ಐದು ತಿಂಗಳಂತೂ ಹಾಗೆ ಆಯ್ತು, ಆ ಅಷ್ಟು ದಿನಗಳಿಂದ ನಮ್ಮ ಜೊತೆಗೆ ಇದ್ದಾರೆ.
ಇಲ್ಲಿ ಬರ್ಲ,
ಈ ಒಂದು ಕಾರ್ಯಕ್ರಮಕ್ಕೆ ಅವರ ಮುಖ್ಯ ಕಾರಣಕರ್ತರು, ಅವ್ರಿಗೂ ಸಹ ಸ್ವಾಗತವನ್ನ ಬಯಸ್ತಾ ಇದ್ದೇನೆ.
ಇಲ್ಲಿ ಇಲ್ಲಿ ಬರ, ಅಲ್ಲಿ ಹೋಗ ಆ ಕಡೆ.
ಅವರು ಇನ್ ಮುಂದೆ ಇಲ್ಲೇ ಇರ್ತಾರ ಅಥವಾ ಏನೋ ಡೌಟ್ ಇದೆ ನನಗೆ.
ಇಲ್ಲೇ ಇರ್ತೀನಿ, ಎಷ್ಟು ನಮಗೆ ಕಾಂಟ್ರಾಕ್ಟ್ ಇದೆಯೋ ಅಷ್ಟು ತನಕನೂ ಇಲ್ಲೇ.
ಓಕೆ ಓಕೆ ಇನ್ಸ್ಟ್ರಕ್ಟರ್ ಆಗಿ ನಿಮಗೆ ಎಲ್ಲ ರೀತಿ ಗೈಡ್ ಮಾಡ್ತಾರೆ, ಲ್ಯಾಬ್ನ ನಡ್ಸ್ಕೊಂಡು ಹೋಗ್ತಾರೆ. ಹಾಗಾಗಿ ಮತ್ತೊಮ್ಮೆ ನಿಮಗೆ ಸ್ವಾಗತವನ್ನ ಬಯಸ್ತೇನೆ.
Thank you so much.
ಹಾಗೆ ನಮ್ಮ ಶಾಲೆಯ ಪ್ರೌಢಶಾಲಾ ಮತ್ತೆ ಪ್ರಾಥಮಿಕ ಶಾಲಾ ವಿಭಾಗದಿಂದ ಸಹ ಶಿಕ್ಷಕರುಗಳು ಆಗಮಿಸಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನ ಬಯಸ್ತೇನೆ. ಎಸ್, ಇವತ್ತು ನಮ್ಮಲ್ಲೊಂದು I T ಏನು ಹೊಸ ಶುರುವಾಗಿದೆ, ಅದಕ್ಕೋಸ್ಕರ ಕೆಲವೊಂದು ಕಾರ್ಯಕ್ರಮಗಳು ಮಾಡ್ಕೋಬೇಕಾಗಿತ್ತು. ಅದು ಅದಕ್ಕೋಸ್ಕರನೇ ಒಂದು ಪೋಷಕರ ಸಭೆಯನ್ನು ಕೂಡ ಇವತ್ತು ಆಯೋಜನೆ ಮಾಡಲಾಗಿದೆ ಲ್ಯಾಬ್ನಲ್ಲಿ. ಹಾಗಾಗಿ ಕೆಲವರು ಪೇರೆಂಟ್ಸ್ ಕಾಣ್ತಾ ಇದ್ದಾರೆ, ಅವ್ರಿಗೂ ಸಹ ಈ ಕಾರ್ಯಕ್ರಮ ಪರವಾಗಿ ಸ್ವಾಗತವನ್ನ ಬಯಸ್ತೇನೆ. ಹಾಗೆ ಮಕ್ಕಳಿದ್ರೆ ಯಾವ ಕಾರ್ಯಕ್ರಮ ಚೆನ್ನಾಗಾಗಲ್ಲ, ಸುಂದರ ಅನ್ಸಲ್ಲ. ನೀವು ಎಲ್ಲ ಮಕ್ಕಳು ಇಲ್ಲಿದ್ದೀರಿ, ನಿಮಗೂ ಸಹ ಸ್ವಾಗತವನ್ನ ಬಯಸ್ತೇನೆ.
ಎಲ್ಲರಿಗೂ ಹಾರ್ದಿಕ ಸ್ವಾಗತವನ್ನು ಕೋರಿದಂತಹ ಶ್ರೀಮತಿ ಪುಷ್ಪಲತಾ ಮೇಡಮ್ ಅವರಿಗೂ ಸಹ ಎಲ್ಲರ ಪರವಾಗಿ ಹಾಗೂ ವೈಯಕ್ತಿಕವಾಗಿ ಸ್ವಾಗತವನ್ನು ಕೋರ್ತಿದ್ದೇನೆ. ಈಗ ಮೊದಲನೆಯದಾಗಿ ಕಾರ್ಯಕ್ರಮದ ಉದ್ಘಾಟನೆ, ದೀಪ ಹಚ್ಚುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಬೇಕು ಅಂತ ಹೇಳಿ ಮೊದಲೇ.
ವೀಕ್ಷಕರೇ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸನ್ ಪವರ್ ಸ್ಟುಡಿಯೋ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.